ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಮ್ಮ ಮುಂದಿನ ಪೀಳಿಗೆಗೆ ದೇಶಾಭಿಮಾನ ಮತ್ತು ಸೈನಿಕರ ತ್ಯಾಗ, ಬಲಿದಾನ, ಶೌರ್ಯವನ್ನ ತಿಳಿದುಕೊಳ್ಳುವ ಉದ್ದೇಶಕ್ಕಾಗಿ ಇಂತಹ ವಿಜಯೋತ್ಸವ ಅತ್ಯಂತ ಅವಶ್ಯಕವಾಗಿದೆ ಎಂದು ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಹೇಳಿದ್ದು, ಬೈಲಹೊಂಗಲ ನಗರದ ಗಣಾಚಾರಿ ಶಿಕ್ಷಣ ಸಂಸ್ಥೆಯಲ್ಲಿ ಶನಿವಾರದಂದು ಮಲಪ್ರಭಾ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಹಾಗೂ ಗಣಾಚಾರಿ ಶಿಕ್ಷಣ ಸಂಸ್ಥೆಯ ಎನ್ಎಸ್ಎಸ್ ಘಟಕದ ಸಂಯುಕ್ತ ಆಶ್ರಯದಲ್ಲಿ ನಡೆದ 26ನೇ ಕಾರ್ಗಿಲ್ ವಿಜಯ ದಿವಸ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ದೇಶದ ಜನತೆ ಆರಾಮದಾಯಕ ಸಹಜ ಜೀವನ ನಡೆಸಬೇಕೆಂದರೆ ನಮ್ಮ ಭಾರತದ ಗಡಿಯಲ್ಲಿ ತನ್ನ ಎದೆಯನ್ನ ಶತ್ರುಗಳ ಗುಂಡುಗಳಿಗೆ ಒಡ್ಡಿ ನಮ್ಮನ್ನು ರಕ್ಷಣೆ ಮಾಡುವ ಸೈನಿಕರಿಗೆ ಪ್ರಥಮ ಪ್ರಾಶಸ್ತ್ಯ ಕೊಟ್ಟಾಗ ನಿಜವಾದ ಗೌರವ ಸೈನಿಕರಿಗೆ ಕೊಟ್ಟಂತಾಗುತ್ತದೆ ಎಂದು ನುಡಿದರು. ಇನ್ನು ನ್ಯಾಯವಾದಿ ಎಫ್ಎಸ್ ಸಿದ್ದನಗೌಡರ್ ಮಾತನಾಡಿ, ಕಾರ್ಗಿಲ್ ಯುದ್ಧದಲ್ಲಿ ನಮ್ಮ ಅನೇಕ ಸೈನಿಕರು ತಮ್ಮ ಸಾಹಸ ಶೌರ್ಯ ಮೆರೆದಿದ್ದು, ಅದರಲ್ಲಿ ಮನೋಜ್ ಕುಮಾರ್ ಪಾಂಡೆ, ಸಂಜಯ್ ಕುಮಾರ್, ಗ್ರೆನೇಡಿಯರ್ ಯೋಗೇಂದ್ರ ಯಾದವ್, ಕೈಶಿಂಗ್ ನಂಗ್ರುಮ್, ವಿಕ್ರಮ್ ಬಾತ್ರಾ, ಜೈವೇದ್ ಪ್ರಕಾಶ್ ಮಲ್ಲಿಕ್ ಹಾಗೂ ಕ್ಯಾಕೆಂಗ್ ರುಜೆ ನಮಗೆಲ್ಲ ಆದರ್ಶಪ್ರಾಯರಾಗಿದ್ದು, ಇವರ ಜೀವನ ಚರಿತ್ರೆ ಇಂದಿನ ಯುವ ಪೀಳಿಗೆ ಓದಬೇಕು. ನಮ್ಮ ನೆರೆಯ ರಾಷ್ಟ್ರ ಪಾಕಿಸ್ತಾನಕ್ಕೆ ಎಷ್ಟೇ ಸಹಾನುಭೂತಿ ತೋರಿದರೂ ಅದು ಪಾಠ ಕಲಿಯುವುದಿಲ್ಲ. ಒಂದು ಗುಂಡು ಹಾರಿದರೆ ಎರಡು ತಲೆ ಉದುರುವ ರೀತಿಯಲ್ಲಿ ಪ್ರತ್ಯುತ್ತರ ಕೊಡುತ್ತಿರುವ ಇತ್ತೀಚಿನ ಆಪರೇಷನ್ ಸಿಂಧೂರ ನಡೆಸಿದ ಸೈನಿಕರ ಮಾರ್ಗ ಯಶಸ್ವಿಯಾಗಿದೆ ಎಂದರು. ಅಧ್ಯಕ್ಷತೆ ವಹಿಸಿದ್ದ ಡಾಕ್ಟರ್ ಸಿಬಿ ಗಣಾಚಾರಿ ಹಾಗೂ ಕಾರ್ಗಿಲ್ ಯುದ್ಧದಲ್ಲಿ ಪಾಲ್ಗೊಂಡ ಮಾಜಿ ಸೈನಿಕ ರಾಜ್ಕುಮಾರ್ ಸವಟಗಿ ಮಾತನಾಡಿದರು. ಪ್ರಸಕ್ತ ಸಾಲಿನಲ್ಲಿ ನಿವೃತ್ತ ಹೊಂದಿದ ಸೈನಿಕರನ್ನ ಮತ್ತು ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿದ್ದ ಸೈನಿಕರನ್ನ ಸತ್ಕರಿಸಲಾಯಿತು. ವೇದಿಕೆಯ ಮೇಲೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಶಂಕರ್ ಮಾಡಲ್ಗಿ, ಮಾಜಿ ಸೈನಿಕರ ಸಂಘದ ಉಪಾಧ್ಯಕ್ಷ ಚಂದ್ರಶೇಖರ್ ನೇಸರ್ಗಿ, ಮಹಾದೇವ್ ಮಡಿವಾಳರ್, ಸುರೇಶ್ ಕಂಬಾರ್, ವೀರ ನಾರಿಯರಾದ ರತ್ನಾ ಗೋಧಿ, ಮಲ್ಲವ್ವ ಕಾಡನ್ನವರ್ ಹಾಗೂ ಅಷ್ಟೇ ಅಲ್ಲದೆ ಖ್ಯಾತ ಉದ್ದಿಮೆದಾರರು, ಬಿಜೆಪಿ ಯುವ ಮುಖಂಡರು ಆದ ಶ್ರೀ ವಿಜಯ್ ಮೆಟ್ಗುಡ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದ್ದು, ಕಾರ್ಯಕ್ರಮದಲ್ಲಿ ಕಾರ್ಗಿಲ್ ಯುದ್ಧದಲ್ಲಿ ಹುತಾತ್ಮರಾದ ಮಹಾದೇವ್ ಹಡಪದ್ ಅವರ ಪತ್ನಿ ಮಹಾದೇವಿ ಹಡಪದ್ ಅವರನ್ನ ವಿಶೇಷವಾಗಿ ಸತ್ಕರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾಜಿ ಸೈನಿಕರಾದ ಮಂಜುನಾಥ ಬಾಗೇವಾಡಿ, ಯಲ್ಲಪ್ಪ ಗಡಾದ್, ಮಹಾಂತೇಶ್ ಕಮತ್, ದೇಮಪ್ಪ ಶಿರ್ಗಾವಿ, TB Mavinakatti, BS Hongala, SG Hadapad, Shankar Bevin, Basavaraj Gurannavar, Mahantesh Kuslapur, Siddharudha Hondappanavara, Gowdappa Hosmani, Mushappa Jadi, Sadashiva Patil ಸೇರಿದಂತೆ ವಿದ್ಯಾರ್ಥಿಗಳು, ಸಾರ್ವಜನಿಕರು ಹಾಗೂ ನಿವೃತ್ತ ನೂರಾರು ಸೈನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕುಮಾರಿ ವಿಜಯಲಕ್ಷ್ಮಿ ಉಳ್ವಿ ಮತ್ತು ರೇಣುಕಾ ಕೋನ್ಮನಿ ಕಾರ್ಯಕ್ರಮವನ್ನು ನಿರೂಪಿಸಿದ್ದು, ಕುಮಾರಿ ಪವಿತ್ರ ಮಜದಿ ಸ್ವಾಗತಿಸಿದರು. ಕುಮಾರಿ ಶ್ರೀದೇವಿ ಪೂಜೆ ವಂದಿಸಿದರು.